ಸಾಧಕನಿಗೆ ಅತ್ಯಗತ್ಯವಾದ ಪೂರ್ವಾಂಗ ಸಾಧನವಾಗುವುದರಿಂದ ಈ ಅಧ್ಯಾಯದ ಶ್ಲೋಕಗಳಲ್ಲಿ ಈ ವಿವೇಕದ ವಿಚಾರವಾಗಿ ತಿಳಿಯಾಗಿ ವಿವರಿಸಲಾಗಿದೆ. ಈ ಮೊದಲನೆಯ ಶ್ಲೋಕದಲ್ಲಿ ಬ್ರಹ್ಮವು ಸತ್ಯವೆಂದು, ಅದನ್ನು ಮರೆಮಾಡುವ ಪ್ರಪಂಚವು ಹುಸುತೋರಿಕೆಯೆಂದು ತೋರಿಸುವ ಸಲುವಾಗಿ ಬ್ರಹ್ಮವು ಅಧಿಷ್ಠಾನ, ಪ್ರಪಂಚ ಆರೋಪಿತ ಎನ್ನುವುದಕ್ಕೆ ಚಲನಚಿತ್ರದ ದೃಶ್ಯವನ್ನು ಉಪಮಾನವನ್ನಾಗಿ ತೆಗೆದುಕೊಂಡು ಭಗವಾನರು ವಿವರಿಸುತ್ತಿದ್ದಾರೆ. ನೋಡುವವರಾದ ನಾವು ದೃಶ್ಯ ಪ್ರಪಂಚವನ್ನು ನೋಡುತ್ತಿರುವುದರಿಂದ ಹಲವು ಬಗೆಯಾಗಿ ಹರಡಿಕೊಂಡು ತೋರುವ ಶಕ್ತಿಯನ್ನು ಹೊಂದಿರುವ ಒಂದು ಕಾರಣವಸ್ತುವನ್ನು ಒಪ್ಪಿಕೊಳ್ಳುವುದು ಎಲ್ಲರಿಗೂ ಸಮ್ಮತವಾದದ್ದೇ. ಪ್ರಪಂಚವೆಂದು ಕರೆಯಲ್ಪಡುವ ನಾಮರೂಪಗಳಿಂದ ಕೂಡಿದ ಈ ಚಿತ್ರಗಳು ನೋಡುವವನಾದ ಜೀವನೂ ಸೇರಿದಂತೆ ಆ ಚಿತ್ರಗಳಿಗೆ ಆಧಾರವಾದ ತೆರೆಯು, ಅವುಗಳನ್ನು ಬೆಳಗುವ ಚೈತನ್ಯ ಪ್ರಕಾಶವು, ಇವು ನಾಲ್ಕು ಆತ್ಮನಾಗಿ ಬೆಳಗುತ್ತಿರುವ ಆ ಕಾರಣ ವಸ್ತುವೇ ಬೇರಲ್ಲ. ದೃಶ್ಯ ಪ್ರಪಂಚಕ್ಕೆ ಅಧಿಷ್ಠಾನ ಆಧಾರವಾದ ಸದ್ವಸ್ತುವೊಂದಿದೆ ಎಂದು ಇಲ್ಲಿ ತಿಳಿಸಲಾಗಿದೆ. ಆದರೆ ಆ ವಸ್ತುವು ನಿಜವಾಗಿ ಪ್ರಪಂಚವಾಗಿ ಮಾರ್ಪಾಡಾಗಿದೆಯೇ ಅಥವಾ ಯಾವ ಮಾರ್ಪಾಡನ್ನು ಪಡೆಯದೆ ದೃಶ್ಯಕ್ಕೆ ಆಧಾರ ಮಾತ್ರವೇ ಆಗಿದೆಯೇ ಎಂಬುದನ್ನು ವಿವರಿಸಲು ಹಲವು ಬಗೆಯಾಗಿ ತೋರುವ ಶಕ್ತಿಯನ್ನು ಹೊಂದಿರುವ ಎಂದು ತಿಳಿಸಲಾಗಿದೆ. ಆ ಸದ್ವಸ್ತುವಿಗೆ ಅನ್ಯವೆಂದು ಹೇಳಲು ಸಾಧ್ಯವಾಗದ ಮಾಯೆ ಎಂಬ ಹೆಸರಿನ ಒಂದು ಅತಿಶಯವಾದ ಶಕ್ತಿಯೇ ಹೀಗೆ ನಾನಾ ಬಗೆಯಾಗಿರುವ ಈ ಪ್ರಪಂಚವಾಗಿ ತೋರುತ್ತಿದೆಯೇ ಹೊರತು ಆ ಸತ್ಯವಸ್ತು ವಾಸ್ತವವಾಗಿ ಯಾವ ವಿಕಾರವನ್ನು ಹೊಂದಿಲ್ಲ ಎನ್ನುವುದೇ ಇದರ ಅರ್ಥ. ಆರೋಪಿತ ಜಗತ್ತಿಗೆ ಬ್ರಹ್ಮವು ಅಧಿಷ್ಠಾನ ಮಾತ್ರ ಎಂದರ್ಥ. ಇದಕ್ಕೆ ಉದಾಹರಣೆ ಚಿತ್ರಪಟದ ನೋಟಗಳು. ಆದರೆ ಚಿತ್ರಪಟದ ನೋಟಕಗಳಿಗೂ ದೃಶ್ಯ ಪ್ರಪಂಚಕ್ಕೂ ಒಂದು ವ್ಯತ್ಯಾಸ. ಚಿತ್ರಪಟದ ನೋಟದಲ್ಲಿ ನೋಡುವವನು ಸೇರಿರುವುದಿಲ್ಲ, ಅವನು ಬೇರೆ. ಪ್ರಪಂಚದಲ್ಲಿಯಾದರೋ ನೋಡುವವನು ಸೇರಿಕೊಂಡಿರುತ್ತಾನೆ. ಅಂದರೆ ಪ್ರಪಂಚವನ್ನು ನೋಡುವ ಜೀವನು ಆ ಪ್ರಪಂಚಕ್ಕಿಂತ ಬೇರಲ್ಲ, ಅವನು ಈ ಪ್ರಪಂಚವೆಂಬ ನೋಟದಲ್ಲಿ ಸೇರಿದವನೇ. ಏಕೆಂದರೆ ನೋಡುವ ಜೀವನಿಲ್ಲ ಎಂದಾದರೆ ನೋಟವಾದ ಪ್ರಪಂಚವು ತೋರುವುದಿಲ್ಲ. ಆದ್ದರಿಂದ ಪ್ರಪಂಚವು ಸುಳ್ಳು ಎಂದಾದರೆ ಅವನು ಸುಳ್ಳೇ ಆಗುತ್ತಾನೆ. ಇದು ಬಹಳ ಮುಖ್ಯವಾದ ಉಪದೇಶ. ಈಗ ಈ ಉದಾಹರಣೆಯಲ್ಲಿ ತೋರಿ ಮರೆಯಾಗುತ್ತಿರುವ ಚಿತ್ರಗಳು ಅನಿತ್ಯ, ಆದ್ದರಿಂದಲೇ ಅಸತ್ಯ. ಅಚಲವಾದದ್ದು ನಿಜವಾಗಿ ಯಾವ ಮಾರ್ಪಾಡನ್ನು ಪಡೆಯದಿರುವುದು ಆದ ಪ್ರಕಾಶದಿಂದ ಕೂಡಿದ ತೆರೆ ನಿತ್ಯ, ಆದ್ದರಿಂದಲೇ ಸತ್ಯ. ಅದರಂತೆಯೇ ತೋರಿಕೆಗಳಾದ ನೋಟ ಮತ್ತು ನೋಡುವವನು ಎರಡೂ ಅಸತ್ಯ.
ಸತ್ ಚಿತ್ ಸತ್ಯ. ಸತ್ ಎನ್ನುವ ಸ್ವರೂಪದಿಂದ ಅದು ಹುಸಿ ತೋರಿಕೆಗಳಿಗೆ ಆಧಾರವಾಗಿಯೂ, ಚಿತ್ ಎನ್ನುವುದರಿಂದ ಅವುಗಳನ್ನು ಬೆಳಗುವ ಪ್ರಕಾಶವಾಗಿಯೂ ಆ ಬ್ರಹ್ಮವೇ ಇರುವುದು. ಅಸತ್ಯವಾದ ಪ್ರಪಂಚವು ಸತ್ಯವಾದ ಬ್ರಹ್ಮದಲ್ಲಿಯೇ ತೋರುತ್ತಿರುವುದು. ಮೇಲಾಗಿ ಆ ಬ್ರಹ್ಮದ ಜ್ಞಾನ ಸ್ವರೂಪದಿಂದಲೇ ಆ ಪ್ರಪಂಚವೂ ಸತ್ಯವಾಗಿರುವಂತೆ ತೋರುತ್ತಿದೆ. ಪ್ರಪಂಚಕ್ಕೆ ಸ್ವಂತ ಇರುವಾಗಲಿ ಪ್ರಕಾಶವಾಗಲಿ ಇಲ್ಲ. ಪ್ರಪಂಚವು ಬ್ರಹ್ಮದಿಂದ ಸೃಷ್ಟಿಯಾಯಿತೆಂದು, ಬ್ರಹ್ಮವೇ ಪ್ರಪಂಚವಾಗಿದೆ ಎಂದು ಉಪನಿಷತ್ತುಗಳು ಹೇಳುತ್ತಿವೆಯಲ್ಲ, ಅದು ಸುಳ್ಳಾಗಿದ್ದರೆ ಹೀಗೆ ಅವು ಹೇಳುತ್ತವೆ ಏನು ಎಂದು ಕೇಳಿದರೆ, ಪ್ರಪಂಚಕ್ಕೆ ಸ್ವಂತವಾಗಿ ಇರುವು ಮತ್ತು ಪ್ರಕಾಶವೂ ಇಲ್ಲ. ಬ್ರಹ್ಮದ ಸತ್ ಚಿತ್ ಸ್ವರೂಪವೇ ಅದಕ್ಕೆ ಅಧಿಷ್ಠಾನ ಎಂಬುದೇ ಉಪನಿಷತ್ತುಗಳ ಅಂತರಂಗವೆಂಬುದನ್ನು ಜ್ಞಾನಿಗಳು ಸ್ವಾನುಭವಪೂರ್ವಕವಾಗಿ ಹೇಳುತ್ತಾರೆ. ನೋಡುವವನಾದ ಜೀವನು ನೋಡಲ್ಪಡುವ ದೃಶ್ಯರಾಶಿಯೆಲ್ಲವೂ ಅಧಿಷ್ಠಾನವಾದ ಬ್ರಹ್ಮಕ್ಕಿಂತ ಅನ್ಯವಾಗಿಲ್ಲವಾದ್ದರಿಂದ ಅವೆಲ್ಲವೂ ಈ ಬ್ರಹ್ಮವೇ ಎಂದು ಇಲ್ಲಿ ತಿಳಿಸಲಾಗಿದೆ. ಇದರಿಂದ ನಾಮರೂಪಗಳು ಅಸತ್ಯವೆಂದು ಸಿದ್ಧವಾಯಿತು. ಆತ್ಮವಾಗಿರುವ ಬ್ರಹ್ಮವು ನಿಜವಾಗಿಯೇ ಪ್ರಪಂಚವಾಗಿ ಮಾರ್ಪಾಡಾಗಿ ಬಿಟ್ಟಿದೆ ಎನ್ನುವುದು ಅತ್ಯಂತ ಮೂಢತನದ ವಾದ. ಬ್ರಹ್ಮವೆನ್ನುವ ಹಾಲಿನಲ್ಲಿ ಅಜ್ಞಾನವೆನ್ನುವ ಮಜ್ಜಿಗೆ ಸೇರಿ ಪ್ರಪಂಚವೆಂಬ ಮೊಸರಾಗಿ ಪರಿಣಾಮ ಹೊಂದಿದೆ ಎಂಬಂತಿದೆ ಈ ವಾದ. ಅಜ್ಞಾನವು ಒಂದು ವಸ್ತುವಲ್ಲ, ಅದು ಬ್ರಹ್ಮದಲ್ಲಿ ಮಾರ್ಪಾಡನ್ನು ಉಂಟು ಮಾಡಲಾಗುವುದೇನು? ಮೇಲಾಗಿ ಹಾಲು ಮೊಸರಾಗಿ ಬಿಟ್ಟ ಬಳಿಕ ಅದು ಮತ್ತೆ ಹೇಗೆ ಹಾಲಾಗಲು ಸಾಧ್ಯವಿಲ್ಲವೋ ಹಾಗೆಯೇ ಬ್ರಹ್ಮವು ನಿಜವಾಗಿ ಮಾರ್ಪಾಡಾಗಿದ್ದರೆ ಅದು ಮತ್ತೆ ಬ್ರಹ್ಮವಾಗಿ ಮಾರ್ಪಾಡಾಗಲು ಸಾಧ್ಯವಿಲ್ಲವೆಂದಾಗುತ್ತದೆ. ಹಾಗಾದರೆ ತಾನೇ ತನ್ನ ಸ್ವರೂಪವನ್ನು ಮಾರ್ಪಡದಂತೆ ಕಾಪಾಡಿಕೊಳ್ಳುವ ಸಾಮರ್ಥ್ಯವಿಲ್ಲದ ಬ್ರಹ್ಮವು ನಮ್ಮನ್ನು ಹೇಗೆ ಕಾಪಾಡಲು ಸಾಧ್ಯವಾದೀತು? ಯಾವಾಗಲೂ ಮಾರ್ಪಾಡಾಗದ ವಸ್ತುವೊಂದು ಇಲ್ಲವೆಂದಾದರೆ ನಮ್ಮ ಬಿಡುಗಡೆಗೆ ದಾರಿಯೇ ಇಲ್ಲವಾಗುತ್ತದೆ. ಹಾಗೆ ಮಾರ್ಪಾಡಾಗದ ವಸ್ತುವೊಂದಿರುವುದರಿಂದಲೇ ನಮ್ಮ ಬಿಡುಗಡೆಗೊಂದು ದಾರಿ ಇದೆ ಎಂದು ಭಗವಾನ್ ಬುದ್ಧನು ಹೇಳಿರುತ್ತಾನೆ. ಎಲ್ಲಾ ಜ್ಞಾನಿಗಳು ಬ್ರಹ್ಮವು ವಿಕಾರರಹಿತವಾದದ್ದೆಂದು ಸ್ಪಷ್ಟವಾಗಿ ತಿಳಿಸಿರುವುದರಿಂದ ಮೇಲೆ ಹೇಳಿದ ವಾದಕ್ಕೆ ನಾವು ಸ್ವಲ್ಪವೂ ಬೆಲೆಯನ್ನು ಕೊಡಬೇಕಾಗಿಲ್ಲ. ಈ ಶ್ಲೋಕದ ಅರ್ಥ ಈ ಹಾವು ಹಗ್ಗವೇ ಎನ್ನುವ ಮಾತಿನ ಅರ್ಥದಂತೆಯೇ ಎಂದು ತಿಳಿಯಬೇಕು. ಹಗ್ಗವು ನಿಜವಾಗಿ ಹಾವಾಗಿ ಮಾರ್ಪಾಡಾಗದೆ ಅಜ್ಞಾನದಿಂದ ಹಾವಾಗಿ ಕಂಡುಬರುತ್ತದೆ. ಅದರಂತೆಯೇ ಅಜ್ಞಾನ ಕಾಲದಲ್ಲಿ ಬ್ರಹ್ಮವು ಜಗತ್ತಾಗಿ ತೋರುತ್ತದೆ. ಜ್ಞಾನದಿಂದ ಹಗ್ಗವು ತಾನಿದ್ದಂತೆಯೇ ತೋರುವ ಹಾಗೆ ಸರಿಯಾದ ಜ್ಞಾನದಿಂದ ಪ್ರಪಂಚದ ತೋರಿಕೆಯು ನಾಶವಾಗಿ ಬ್ರಹ್ಮವು ತಾನಿರುವಂತೆಯೇ ಆತ್ಮನಾಗಿ ಪ್ರಕಾಶಿಸುತ್ತಾನೆ.
ಹಾವು ತೋರುತ್ತಿರುವಾಗಲೂ ಸಹ ಹಗ್ಗವೇ ಸತ್ಯವಾಗಿರುವಂತೆ ಪ್ರಪಂಚವೂ ತೋರುತ್ತಿರುವಾಗಲೂ ಸಹ ಬ್ರಹ್ಮವಾದ ಆತ್ಮನೊಬ್ಬನೇ ಸತ್ಯ. ಪ್ರಪಂಚವು ಎಂದಿಗೂ ಸತ್ಯವಲ್ಲವೆಂಬುದೇ ತಾತ್ಪರ್ಯ. ಇಲ್ಲಿ ಉಪದೇಶಿಸಲ್ಪಟ್ಟಿರುವ ಆತ್ಮತತ್ವವು ಬುದ್ಧಿಯ ಸಾಮರ್ಥ್ಯದಿಂದ, ಅಂದರೆ ಯುಕ್ತಿಗಳಿಂದಲೂ ಮತ್ತು ಕೇವಲ ವೇದಾಂತ ಶಾಸ್ತ್ರವನ್ನು ಓದುವುದರಿಂದಲೂ ಅರಿಯಲ್ಪಡುವಂತಹುದಲ್ಲ. ಹಾಗೆ ಕೇವಲ ಬುದ್ಧಿಯಿಂದ ತಿಳಿಯುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಮುಂದೆ ತಿಳಿಸಲಿರುವ ಆತ್ಮವಿಚಾರದಿಂದ ಅಹಂಕಾರ, ಮನಸ್ಸು, ಪ್ರಪಂಚದ ದೃಶ್ಯವೆಲ್ಲವೂ ಅಳಿದು ಆತ್ಮಸ್ವರೂಪದಲ್ಲಿ ನೆಲೆ ನಿಲ್ಲುವುದನ್ನೇ ಆತ್ಮತತ್ವದ ಜ್ಞಾನ ಎನ್ನುವುದನ್ನು ಭಗವಾನರು ಮುಂದಿನ ಶ್ಲೋಕದಲ್ಲಿ ತಿಳಿಸುತ್ತಿದ್ದಾರೆ. ಎಲ್ಲಾ ಮತಗಳು ಪ್ರಾರಂಭದಲ್ಲೇ ಜೀವೇಶ್ವರ ಜಗತ್ತೆಂಬ ಮೂರು ವಸ್ತುಗಳನ್ನು ಒಪ್ಪಿಕೊಳ್ಳುತ್ತದೆ. ಒಂದು ಮೂಲ ವಸ್ತುವೇ ಈ ಮೂರು ವಸ್ತುಗಳಾಗಿ ತೋರುತ್ತದೆ ಎಂದು, ಈ ಮೂರು ಎಂದೆಂದಿಗೂ ಮೂರು ಬೇರೆ ಬೇರೆ ವಸ್ತುಗಳೇ ಎಂದು ಹೇಳುವುದು ಅಹಂಕಾರವಿರುವವರೆಗೆ ಮಾತ್ರವೇ. ನಾನು ಎನ್ನುವ ಅಹಂಕಾರವನ್ನು ನಾಶಪಡಿಸಿಕೊಂಡು ಸ್ವಸ್ವರೂಪದಲ್ಲಿ ನೆಲೆಯಾಗಿ ನಿಲ್ಲುವುದೇ ಅತ್ಯಂತ ಮುಖ್ಯವಾದದ್ದು. ಜೀವ, ಈಶ್ವರ, ಜಗತ್ತು ಎನ್ನುವ ಈ ಮೂರು ವಸ್ತುಗಳನ್ನು ಎಲ್ಲಾ ಮತಗಳು ಪ್ರಾರಂಭದಲ್ಲಿ ಹೇಳುತ್ತವೆ. ಆ ಮೂರು ಬೇರೆ ಬೇರೆ ವಸ್ತುಗಳು ಅಥವಾ ಒಂದೇ ವಸ್ತುವೋ ಎನ್ನುವ ವಿಚಾರದಲ್ಲೇ ಮತಭೇದಗಳು ಉಂಟಾಗಿವೆ. ಈ ಮೂರು ಒಂದೇ ವಸ್ತುವಿನ ತೋರಿಕೆಗಳೆಂದು, ಅವು ಮೂರು ಬೇರೆ ಬೇರೆಯಾದ ಸತ್ಯವಸ್ತುಗಳೆಂದು ಎರಡು ಮತಗಳು. ಈ ವಾದಗಳಲ್ಲಿ ಯಾವುದನ್ನು ಹೇಳಿದರೂ ಸಹ ಹಾಗೆ ಹೇಳುವವನ ಅಹಂಕಾರವು, ಅಂದರೆ ಶರೀರವೇ ನಾನೆಂಬ ಅವನ ಅಜ್ಞಾನವು ನಾಶವಾಗ ನಾಶವಾಗಲಿಲ್ಲವೆಂದಾಯಿತು. ಏಕೆಂದರೆ ಅಹಂಕಾರ ಉಳ್ಳವನು ಮಾತ್ರವೇ ವಾದಿಯಾಗುತ್ತಾನೆ. ಅಹಂಕಾರವಿರುವವರೆಗೆ ಅವನು ಸತ್ಯವನ್ನು ಅನುಭವಪೂರ್ವಕವಾಗಿ ಅರಿತವನಲ್ಲ. ಹೀಗಾಗಿ ಅವನಿಗೆ ಈ ಮೂರೂ ವಸ್ತುಗಳ ಸತ್ಯತ್ವವು ವಾಸ್ತವವಾಗಿ ಹೇಗಿರುವುದೋ ಹಾಗೆ ತಿಳಿದಿರುವುದಿಲ್ಲ. ಅಹಂಕಾರವು ನಾಶವಾದ ಸ್ಥಿತಿಯಲ್ಲಿ ಮಾತ್ರವೇ ಒಬ್ಬನಿಗೆ ಎಲ್ಲದರ ಸತ್ಯವೂ ತಿಳಿಯಲು ಸಾಧ್ಯ. ಅದೇ ಜ್ಞಾನಿಯ ಸಹಜ ಸ್ಥಿತಿ. ಅಹಂಕಾರವು ನಾಶವಾಗದಿರುವಾಗ ಪಡೆಯುವ ಜ್ಞಾನವೆಲ್ಲವೂ ಅಜ್ಞಾನವೇ. ಆದ್ದರಿಂದ ಯಾವ ಮತದವನೇ ಆಗಲಿ, ಅಂದರೆ ಒಬ್ಬನು ದ್ವೈತಿಯಾಗಲಿ ಅಥವಾ ಅದ್ವೈತಿಯಾಗಲಿ, ಅವನು ನಂಬಿರುವ ತನ್ನ ಮತದಲ್ಲಿನ ವಿಶ್ವಾಸವು ಜ್ಞಾನವಲ್ಲ, ಅದನ್ನು ಪರೋಕ್ಷ ಜ್ಞಾನವೆಂದು ಕರೆಯುತ್ತಾರೆ. ಆದರೆ ಪರೋಕ್ಷ ಜ್ಞಾನ ಎಂಬ ಈ ಎರಡೂ ಪದಗಳು ಇಲ್ಲಿ ಪರಸ್ಪರ ವಿರೋಧವಾಗಿವೆ. ಆತ್ಮನು ನಿತ್ಯನು, ಅಪರೋಕ್ಷನು, ಅಂದರೆ ಪ್ರತ್ಯಕ್ಷನು. ಅದನ್ನು ಪರೋಕ್ಷವಾಗಿ ಅರಿಯುವುದು ಜ್ಞಾನವಾಗುವುದೇನು? ಅದ್ವೈತ ಜ್ಞಾನವು ಆತ್ಮಾನುಭವವೇ ಹೊರತು ಅದು ಇತರ ಮತಗಳಂತೆ ಒಂದು ಮತವಲ್ಲ ಎನ್ನುವುದು ಭಗವಾನರ ಮಾತಿನ ಅರ್ಥ.
ಮತವೆಂದರೆ ಮನಸ್ಸಿನ ಒಂದಾನೊಂದು ಭಾವನಾ ವಿಶೇಷ. ಇತರ ಮತಗಳ ಅರಿವುಗಳು ಮನಸ್ಸಿಗೆ ವಿಷಯವಾಗುತ್ತವೆ. ಅದ್ವೈತವಾದರೋ ಹಾಗಲ್ಲ. ಮನಸ್ಸು ನಾಶವಾದ ಸ್ಥಿತಿಯಲ್ಲಿಯೇ ಅದು ಪ್ರತ್ಯಕ್ಷ. ಅಹಂಕಾರವು ಅಳಿದಾಗಲೇ ಮನಸ್ಸು ಅಳಿಯುವುದಾದ್ದರಿಂದ ಅಹಂಕಾರವಿರುವವರೆಗೆ ಜ್ಞಾನವಿಲ್ಲ. ಅದು ನಾಶವಾದಾಗ ಜ್ಞಾನಾನುಭವವು ಕೈಗೂಡುತ್ತದೆ ಎಂಬುದನ್ನು ಇಲ್ಲಿ ಭಗವಾನರು ತಿಳಿಸುತ್ತಿದ್ದಾರೆ. ಮೇಲಾಗಿ ಒಬ್ಬನು ಯಾವ ಮತದವನೇ ಆಗಿರಲಿ, ಆ ಮತದಲ್ಲಿ ಹೇಳಿರುವ ಸಾಧನೆಗಳನ್ನು ಕೈಗೊಂಡು ಸ್ವಾನುಭವವನ್ನು ಪಡೆಯಲು ಪ್ರಯತ್ನಿಸಬೇಕೇ ಹೊರತು ತನ್ನ ಮತವೇ ನಿಜ ಎಂದು ವಾದಿಸುವುದರಿಂದ ಏನೂ ಫಲವಿಲ್ಲ. ಮತಭೇದಗಳಲ್ಲಿ ಮನಸ್ಸನ್ನು ತೊಡಗಿಸದೆ ಸಾಧನೆಯಲ್ಲಿ ತೊಡಗುವುದು ಸರಿಯಾದ ದಾರಿ ಎನ್ನುವುದು ಮುಂದೆ ಹೇಳಿರುವ ಮಾತುಗಳಿಂದ ಬರುತ್ತದೆ. ಒಂದು ದಿನ ಯಾರೋ ಒಬ್ಬರು ಬಂದು ಮತದ ಪುಸ್ತಕವನ್ನು ತಂದು ಭಗವಾನರ ಕೈಗಳಿಗೆ ಈ ಕೆಳಗೆ ಕಂಡಂತೆ ತಿಳಿಸುತ್ತಾರೆ. ಈ ಪುಸ್ತಕದಲ್ಲಿ ಅದ್ವೈತವೇ ಮೊದಲಾದ ಬೇರೆಲ್ಲ ಮತಗಳನ್ನು ಖಂಡಿಸಿ ಬರೆದಿದ್ದಾರೆ. ಇದರಲ್ಲಿ ಪ್ರತಿಯೊಂದಕ್ಕೂ ಮೊದಲಲ್ಲಿ ಮಂಡನ ಎಂದರೆ ಒಂದು ಮತದ ಅಭಿಪ್ರಾಯಗಳನ್ನು ಮಂಡಿಸಿ ಅನಂತರ ಖಂಡನವನ್ನು ಮಾಡಿದ್ದಾರೆ. ಆದರೆ ಮಂಡನವನ್ನು ಮಾಡುವಾಗ ಆ ಮತವನ್ನು ಇದ್ದಂತೆ ತಿಳಿಸದೆ ಮುಂದೆ ಖಂಡನಕ್ಕೆ ಸಹಾಯಕವಾದ ಯಾವುದೋ ಒಂದು ಕೊರತೆಯನ್ನು ಹುದುಗಿಸಿ ತಿಳಿಸಿದ್ದಾರೆ. ಆದರೆ ಈ ವಾದಗಳೆಲ್ಲವೂ ವ್ಯರ್ಥ. ಎಲ್ಲಾ ಮತಗಳು ಒಕ್ಕೊರಲಿನಿಂದ ಹೇಳುತ್ತಿರುವುದೇನೆಂದರೆ, ಸಾಧಕನು ನಾನು ಮತ್ತು ನನ್ನದು ಎನ್ನುವ ಮನಸ್ಸಿನ ಕಶ್ಮಲಗಳನ್ನು ನೀಗಿಕೊಂಡರೆ ಅವನಿಗೆ ತಾನಾಗಿಯೇ ಉತ್ತಮ ಗತಿಯು ಪ್ರಾಪ್ತವಾಗುತ್ತದೆ ಎಂದು. ಇದರಲ್ಲಿ ಯಾವ ವಿವಾದವೂ ಇಲ್ಲ. ಆದ್ದರಿಂದ ಎಲ್ಲಾ ಮತಗಳಿಗೂ ಸಮ್ಮತವಾದ ಸಾಧನೆಯಲ್ಲಿ ಒಬ್ಬರು ನಿರತರಾಗಬೇಕು. ಸಾಧನೆಯ ಫಲವಾದ ಉತ್ತಮ ಗತಿಯು ಹೀಗೆ ಹಾಗೆ ಎಂದು ಈಗೇಕೆ ಜಗಳದಲ್ಲಿ ತೊಡಗಬೇಕು? ಅದು ಹೀಗಿರುವುದೆಂದು ಈಗಲೇ ತೀರ್ಮಾನಿಸಬೇಕೇನು? ಅದು ದೊರಕಿದ ಬಳಿಕ ನೋಡಿಕೊಳ್ಳಬಹುದಲ್ಲವೇ? ಇಲ್ಲಿ ನಿರ್ದೇಶಿಸಲಾಗಿರುವ ನಾನು ಎಂಬ ಅಹಂಕಾರವನ್ನು ನಾಶಪಡಿಸಿಕೊಂಡು ತನ್ನ ಸ್ವಸ್ವರೂಪದಲ್ಲಿ ನೆಲೆ ನಿಲ್ಲುವುದು ಎನ್ನುವುದು ಎಲ್ಲಕ್ಕಿಂತಲೂ ಮಿಗಿಲಾದದ್ದು, ಅದಕ್ಕೆ ಸಮನಾದದ್ದು ಅಥವಾ ಉತ್ತಮವಾದದ್ದು ಬೇರಾವುದು ಇಲ್ಲ ಎನ್ನುವುದನ್ನು ತಿಳಿಸಲು ಇಲ್ಲಿ ಬಣ್ಣಿಸಲಾಗಿದೆ. ಪ್ರಪಂಚವು ಅಸತ್ತು, ಜಡ, ದುಃಖ ಎಂದು ಶಾಸ್ತ್ರಗಳು ಆಚಾರ್ಯ ಪುರುಷರು ಉಪದೇಶಿಸಿದ ಉಪದೇಶಿಸಿರುವುದರ ಉದ್ದೇಶ ಅದರಿಂದ, ಅಂದರೆ ಪ್ರಪಂಚದಿಂದ ಮನಸ್ಸನ್ನು ಹಿಂದಕ್ಕೆ ತೆಗೆದುಕೊಂಡು ಅಂತರ್ಮುಖವಾಗಿ ಮಾಡಿ ನಾವು ಆತ್ಮಜ್ಞಾನಾನುಭವ ಸ್ಥಿತಿಯನ್ನು ಪಡೆದು ಅದರಲ್ಲಿ ನಿಷ್ಠನಾಗಬೇಕು, ಅಂದರೆ ನೆಲೆ ನಿಲ್ಲಬೇಕು ಎನ್ನುವುದೇ. ಆದ್ದರಿಂದ ಈ ಅನುಭವಕ್ಕಾಗಿ ನೇರವಾದ ಸಾಧನೆಯನ್ನು ಅನುಷ್ಠಾನ ಮಾಡದೆ ಜಗತ್ತು ಅಸತ್ತು, ಜಡ, ದುಃಖ ಎಂದು ಬರಿದೇ ಹೇಳಿಕೊಂಡಿರುವವನು ಅದು ಸತ್ ಚಿತ್ ಸುಖ ಎಂದು ಹೇಳುತ್ತಿರುವವನಿಗೆ ಸಮಾನವೇ ಎನ್ನುವ ಅರ್ಥವನ್ನು ಭಗವಾನರು ಮುಂದಿನ ಶ್ಲೋಕದಲ್ಲಿ ತಿಳಿಸುತ್ತಿದ್ದಾರೆ. ಜಗತ್ತು ಸತ್ಯ, ಅಸತ್ಯವಾದ ತೋರಿಕೆ. ಜಗತ್ತು ಚಿತ್ ಸ್ವರೂಪದ ಅರಿವು, ಇಲ್ಲ ಜಡ ಎಂದು. ಜಗತ್ತು ಸುಖ ಸ್ವರೂಪ, ಇಲ್ಲ ಜಗತ್ತು ದುಃಖ ಸ್ವರೂಪ ಎಂದು ವಾದಿಸುವುದರಿಂದ ಏನು ಪ್ರಯೋಜನ? ಜಗತ್ತಿನ ವಿಚಾರವಾಗಿ ವ್ಯರ್ಥ ವಾದವಿವಾದಗಳನ್ನು ಬಿಟ್ಟು ಹೃದಯದಲ್ಲಿ ಮುಳುಗಿ ತನ್ನನ್ನು ಅರಿತು ದ್ವೈತಾದ್ವೈತವಾದಿಗಳಿಗೆ ನಿಲುಕದ ಅಹಂಕಾರವೂ ನಾಶವಾದ ಆ ಸ್ವಸ್ವರೂಪದ ಪರಮಸ್ಥಿತಿಯು ಎಲ್ಲರಿಗೂ ಇಷ್ಟವಾದದ್ದೇ. ಜಗತ್ತು ಸತ್ಯವೆಂದು ಅಸತ್ಯವೆಂದು ಎರಡು ವಾದಗಳುಂಟು. ಜಗತ್ತು ಚಿತ್ತೆಂದು ಜಡವೆಂದು ಇನ್ನೆರಡು ವಾದಗಳು. ಅದು ಸುಖವೆಂದು ದುಃಖವೆಂದು ಮತ್ತೆರಡು ವಾದಗಳು. ಹೀಗಾಗಿ ಜಗತ್ತಿನ ಬಗ್ಗೆ ಆರು ವಾದಗಳು. ಇವನ್ನು ಎರಡು ಗುಂಪುಗಳಾಗಿ ಪರಿಗಣಿಸಬಹುದು. ಜಗತ್ತು ಸತ್ ಚಿತ್ ಆನಂದ ಎಂಬುದೊಂದು, ಅದು ಅಸತ್ ಜಡ ದುಃಖ ಎಂಬುದಿನ್ನೊಂದು. ಎರಡನೆಯದು ಅದ್ವೈತ ವೇದಾಂತಿಗಳ ಸಿದ್ಧಾಂತ. ಆ ಸಿದ್ಧಾಂತವನ್ನೇ ಉಪನಿಷತ್ತುಗಳು ಮತ್ತು ಸ್ವಾನುಭವದಿಂದ ಕೂಡಿದ ಜ್ಞಾನಿಗಳು ಉಪದೇಶಿಸಿದ್ದಾರೆ. ಈ ಗ್ರಂಥದಲ್ಲಿಯೂ ಇದನ್ನೇ ಉಪದೇಶಿಸಲಾಗಿದೆ. ಇದರ ಅರ್ಥವೇನು? ಈ ಉಪದೇಶವನ್ನು ಒಪ್ಪಿಕೊಂಡು ಅದನ್ನು ಬಾಯಲ್ಲಿ ಹೇಳಿಕೊಳ್ಳುವಷ್ಟರಿಂದಲೇ ಶಿಷ್ಯನಾದವನು ಕೃತಾರ್ಥನಾಗುವನೇನು? ಇದರ ಅರ್ಥವೇನೆಂದರೆ, ನಾವು ಬಯಸುವ ಪರಿಪೂರ್ಣ ಸುಖವು ಪ್ರಪಂಚದಿಂದ ದೊರಕುವುದಿಲ್ಲ. ಅದನ್ನು ತ್ಯಜಿಸಿ ನಮ್ಮ ಹೃದಯದಲ್ಲೇ ಇರುವ ಆತ್ಮಸ್ವರೂಪದ ಸುಖವನ್ನು ನಾವು ಹೊಂದಲು ಪ್ರಯತ್ನಿಸಬೇಕು ಎನ್ನುವುದೇ. ಹಾಗೆ ಯತ್ನಿಸದವನು ಪ್ರಪಂಚವನ್ನು ಹೇಗೆ ಭಾವಿಸಿದರೇನು, ಎಲ್ಲವೂ ಒಂದೇ ಎನ್ನುತ್ತಾರೆ ಭಗವಾನರು. ನಾವೆಲ್ಲರೂ ಬಯಸುವುದು ಎಂದಿಗೂ ಬದಲಾಗದ ಪರಿಪೂರ್ಣ ಸುಖವನ್ನೇ. ಅಂತಹ ಸುಖವನ್ನು ನಾವು ಈ ಪ್ರಪಂಚದಲ್ಲಿ ಹಿಂದೆ ಪಡೆದಿದ್ದಿಲ್ಲ, ಮುಂದೆ ಪಡೆಯುವವು ಎಂಬುದೂ ಇಲ್ಲ. ಪ್ರಾಪಂಚಿಕ ಜೀವನದಲ್ಲಿ ಆಸೆ, ಭಯ ಮೊದಲಾದ ಮನಸ್ಸಿನ ಕ್ಷೋಭೆಗಳಿಂದ ಸುಖವಿಲ್ಲದೆ ಹೋಗುತ್ತದೆ. ಆಸೆ, ಭಯ ಮೊದಲಾದವು ಮನಸ್ಸಿನಲ್ಲಿ ಉದಿಸುತ್ತವೆ. ಮನಸ್ಸಿಗೆ ಅಹಂಕಾರವೇ ಮೂಲ. ಆದ್ದರಿಂದ ಅಹಂಕಾರವಿಲ್ಲದ ಸ್ಥಿತಿಯಲ್ಲಿ ಮಾತ್ರ ನಾವು ಪರಿಶುದ್ಧವಾದ ಆನಂದವನ್ನು ಪಡೆಯಬಹುದು. ಮೇಲಾಗಿ ಸುಖವೆನ್ನುವುದು ಪ್ರಪಂಚದಲ್ಲಿರುವ ವಿಷಯ ವಸ್ತುಗಳಿಂದ ದೊರೆಯ ದೊರೆಯುತ್ತದೆಂದು ನಾವು ಭಾವಿಸುತ್ತೇವೆ. ಈ ಭಾವನೆಯು ಅಜ್ಞಾನವೇ ಎಂಬುದನ್ನು ನಾವು ಪ್ರಪಂಚದ ಅನುಭವದಿಂದಲೇ ಕಂಡುಕೊಳ್ಳಬಹುದು. ವಿಷಯಗಳಿಂದಲೇ ಸುಖ ಉಂಟಾಗುತ್ತದೆ ಎಂದಾದರೆ ಅದು ಹೆಚ್ಚಾಗಿರುವಲ್ಲಿ ಸುಖವು ಹೆಚ್ಚಾಗಿಯೂ, ಅದು ಕಡಿಮೆಯಾಗಿರುವಲ್ಲಿ ಸುಖವು ಕಡಿಮೆಯಾಗಿಯೂ, ಅದು ಇಲ್ಲದ ಕಡೆ ಸುಖವು ಇಲ್ಲದೆಯೂ ಇರಬೇಕು. ಆದರೆ ನಿಜ ಸ್ಥಿತಿ ಹಾಗಿಲ್ಲ. ವಿಷಯ ವಸ್ತುಗಳು ಹೇರಳವಾಗಿ ಉಳ್ಳ ಶ್ರೀಮಂತರಿಗಿಂತಲೂ ಅವು ಬಹಳ ಕಡಿಮೆ ಇರುವ ಬಡವರೇ ಹೆಚ್ಚು ಸುಖವಾಗಿರುವುದನ್ನು ಕಾಣುತ್ತೇವೆ. ಮೇಲಾಗಿ ಯಾವ ವಿಷಯದ ಸೋಂಕು ಇಲ್ಲದ ಗಾಢ ನಿದ್ರೆಯ ಸ್ಥಿತಿಯಲ್ಲಿ ಎಲ್ಲರೂ ಸುಖವನ್ನು ಅನುಭವಿಸುತ್ತಿರುತ್ತಾರೆ. ಅಂತಹ ನಿದ್ರೆಯಿಂದ ಎಚ್ಚೆತ್ತವನು ನಾನು ಸುಖವಾಗಿ ನಿದ್ರಿಸಿದೆ ಎಂದು ನಿದ್ರೆಯಲ್ಲಿ ತಾನು ಅನುಭವಿಸಿದ ಸುಖವನ್ನು ಸ್ಮರಿಸಿಕೊಳ್ಳುತ್ತಾನೆ. ಆದ್ದರಿಂದ ಸುಖವು ಪ್ರಪಂಚದ ವಿಷಯ ವಸ್ತುಗಳಿಂದ ದೊರಕುತ್ತದೆ ಎಂದು ನಾವು ಭಾವಿಸುವುದು ತಪ್ಪು. ಹಾಗಾದರೆ ನಾವು ಭಾವಿಸುವ ಸುಖಕ್ಕೆ ಮೂಲ ಯಾವುದು? ಜ್ಞಾನಿಗಳು ಹಾಗೂ ಉಪನಿಷತ್ತುಗಳು ಹೇಳುವುದೇನೆಂದರೆ ನಮ್ಮ ಆತ್ಮಸ್ವರೂಪವೇ ಸುಖ ಎಂದು. ಹಾಗಾದರೆ ನಾವು ಆ ಸುಖವನ್ನು ಎಡೆಬಿಡದೆ ಏಕೆ ಅನುಭವಿಸುತ್ತಿಲ್ಲ ಎಂದು ಪ್ರಶ್ನಿಸಬಹುದು. ಎಚ್ಚರ ಕನಸುಗಳನ್ನು ಬಿಟ್ಟು ಬಿಟ್ಟು, ಆದರೆ ನಿದ್ರೆಯಲ್ಲಿ ಯಾವ ವಿಚ್ಛೇದವೂ ಇಲ್ಲದೆ ಸುಖವನ್ನು ನಾವು ಅನುಭವಿಸುವುದರಿಂದ ಎಚ್ಚರ ಕನಸುಗಳಲ್ಲಿ ಆ ಸುಖಕ್ಕೆ ಅಡ್ಡಿಯನ್ನುಂಟು ಮಾಡುತ್ತಿರುವ ಕಾರಣ ಒಂದಿದೆ. ಅದು ನಿದ್ರೆಯಲ್ಲಿ ಇಲ್ಲದಾಗುತ್ತದೆಂದು ಹೇಳಬೇಕಾಗುತ್ತದೆ. ಈ ಅಡ್ಡಿಯನ್ನೇ ಮನಸ್ಸೆಂದು ಅಹಂಕಾರವೆಂದು ಕರೆಯುತ್ತಾರೆ. ಇದು ಎಚ್ಚರ ಕನಸುಗಳಲ್ಲದೆ ನಿದ್ರೆಯಲ್ಲಿ ಇಲ್ಲ. ನಾನು ಎಂದು ಉದಿಸುವುದೇ ಅಹಂಕಾರ. ಇದರ ಸ್ವರೂಪವನ್ನು ಮುಂದೆ ವಿವರಿಸಲಾಗುತ್ತದೆ. ಮೇಲಾಗಿ ನಿದ್ರೆಯಲ್ಲಿ ಪ್ರಪಂಚವೂ ತೋರುವುದಿಲ್ಲ. ಅದರಿಂದ ಪ್ರಪಂಚದ ತೋರುವಿಕೆಯು ಸುಖಕ್ಕೆ ಅಡ್ಡಿ ಎಂದು ಗೊತ್ತಾಗುತ್ತದೆ. ಆದರೆ ಅಹಂಕಾರವಿಲ್ಲದೆ ಅಹಂಕಾರದೊಡನೆಯೇ ಉದಿಸುವ ಪ್ರಪಂಚವೂ ಇಲ್ಲ. ಈ ಎರಡು ಒಂದರೊಡನೆ ಒಂದು ಸೇರಿಕೊಂಡೇ ಉದಿಸುತ್ತದೆಂದು ಮುಂದೆ ಶ್ಲೋಕದಲ್ಲಿ ವಿವರಿಸಲಾಗಿದೆ. ಈ ರೀತಿಯಾಗಿ ಪ್ರಪಂಚವು ಅಲ್ಪವಾದದ್ದು, ತುಚ್ಛವಾದದ್ದು, ಅದು ಸುಖಕ್ಕೆ ಸಾಧನವಲ್ಲ. ಸುಖಮಯವಾಗಿರುವುದು ಆತ್ಮವೊಂದೇ ಎನ್ನುವ ಉಪದೇಶವು ಯುಕ್ತಿಯುಕ್ತವಾಗಿಯೂ ಇದೆ. ಆದ್ದರಿಂದ ಪಡೆಯಬೇಕಾಗಿರುವುದು ಆತ್ಮಾನುಭವ, ತ್ಯಜಿಸಬೇಕಾದದ್ದು ಪ್ರಪಂಚ. ಮೇಲಾಗಿ ಪ್ರಪಂಚವನ್ನು ಕೈಬಿಡದೆ ನಾವು ಎಂದಿಗೂ ಆ ಅನುಭವವನ್ನು ಪಡೆಯಲಾಗುವುದಿಲ್ಲ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆತ್ಮನನ್ನು ನಾವು ಪಡೆಯುವುದಕ್ಕೆ ನಾವು ಅಂತರ್ಮುಖವಾದ ಏಕಾಗ್ರ ಮನಸ್ಸಿನಿಂದ ಅದನ್ನು ಅನ್ವೇಷಿಸಬೇಕು, ಅಂದರೆ ಹುಡುಕಬೇಕು. ಅಂತರ್ಮುಖವು ಏಕಾಗ್ರತೆಯು ಬಹಿರ್ಮುಖವನ್ನು ಬಿಡದಿದ್ದರೆ ಸಾಧ್ಯವೇ ಆಗುವುದಿಲ್ಲ.
ಬಹಿರ್ಮುಖತೆಯನ್ನು ಬಿಡುವುದು ಎಂದರೆ ಪ್ರಪಂಚವನ್ನು ಬಿಡುವುದು ಎಂಬುದನ್ನು ಮಾತುಗಳು ತಿಳಿಸುತ್ತಿವೆ. ಹೀಗೆ ನಾವು ತ್ಯಜಿಸಲೇಬೇಕಾಗಿರುವ ಪ್ರಪಂಚವು ಹೇಗಿದ್ದರೇನು, ಅದನ್ನು ಕುರಿತು ವಿಚಾರಿಸುವುದೇಕೆ? ಪ್ರಪಂಚದ ವಿಮರ್ಶೆಯಿಂದ ಅದು ಸುಳ್ಳೆಂದೋ ಅಥವಾ ಸತ್ಯವೆಂದೋ ಹೇಗೆ ತೀರ್ಮಾನವಾದರೂ ಅದು ಅಲ್ಪ, ಯಾವ ಪ್ರಯೋಜನಕ್ಕೂ ಬಾರದ್ದು ಎಂಬುದರಿಂದ ಅದನ್ನು ತ್ಯಜಿಸಬೇಕು. ಆ ವಿಮರ್ಶೆ ಇಲ್ಲದೆ ಈಗಲೇ ನಾವು ಅದನ್ನು ತ್ಯಜಿಸಬಿಡಬಹುದು. ಇದರಿಂದ ಪ್ರಪಂಚದ ಸತ್ಯಾಸತ್ಯತೆಯ ಬಗ್ಗೆ ವಿಮರ್ಶೆಯು ನಮಗೆ ಅಗತ್ಯವಿಲ್ಲ ಎಂದು ಗೊತ್ತಾಗುತ್ತದೆ. ಕೊನೆಗೆ ತ್ಯಾಗ ಮಾಡಲು ತಕ್ಕದಾದ ಪ್ರಪಂಚವನ್ನು ವಿಮರ್ಶಿಸುವುದು ಹೊರಗೆಸೆಯಬೇಕಾಗಿರುವ ಕಸದ ಗುಡ್ಡೆಯನ್ನು ಪರಿಶೀಲಿಸುವುದಕ್ಕೆ ಸಮಾನವಾಗಿದೆ ಎಂದು ಭಗವಾನರು ಹೇಳುತ್ತಾರೆ. ಆದರೆ ಹೀಗೆ ಪ್ರಪಂಚದಿಂದ ಮನಸ್ಸನ್ನು ಹಿಂತಿರುಗಿಸಿ ಆತ್ಮಾನ್ವೇಷಣೆಯಲ್ಲಿ ತೊಡಗಿಸುವವನು ಅತ್ಯಂತ ಪಕ್ವಚಿತ್ತವುಳ್ಳವನಾಗಿರಬೇಕು. ಅಂದರೆ ಆತ್ಮಸ್ವರೂಪದಲ್ಲಿ ಅತ್ಯಂತ ತೀವ್ರವಾದ ಭಕ್ತಿ, ತದ್ವಿರುದ್ಧವಾದ ಮತ್ತು ಅದನ್ನು ಮರೆಮಾಡುವ ಪ್ರಪಂಚದ ಬಗ್ಗೆ ಅನಾಸಕ್ತಿ, ವೈರಾಗ್ಯ ಇವೆರಡೂ ಉಳ್ಳವನಾಗಬೇಕು. ಹಾಗಿರುವವನು ಪ್ರಪಂಚದ ವಿಮರ್ಶೆಯಲ್ಲಿ ಮನಸ್ಸನ್ನು ಹರಿಸದೆ ಈ ಕೂಡಲೇ ಇಲ್ಲಿ ಹೇಳಿರುವ ಸಾಧನೆಯನ್ನು ಕೈಗೊಳ್ಳಬಹುದು. ಅಂಥವನಿಗೆ ಆತ್ಮಾನುಭವವು ಸುಲಭವಾಗಿ ಸಿದ್ಧಿಸುವುದು ಎಂಬುದು ಭಗವಾನರ ದಿವ್ಯ ಚರಿತ್ರೆಯಿಂದಲೇ ತಿಳಿದು ಬರುತ್ತದೆ. ಪ್ರಪಂಚದ ಬಂಧನಗಳು ಸ್ವಲ್ಪವೂ ಇಲ್ಲದ ಉತ್ತಮಾಧಿಕಾರಿಗಳು ಸುಲಭವಾಗಿ ಪಡೆಯುವ ಈ ಪರಿಪೂರ್ಣ ಸುಖದ ಸ್ಥಿತಿಯು ತರ್ಕಕ್ಕೆ ನಿಲುಕದ್ದು. ದ್ವೈತ ಅದ್ವೈತ ಎಂಬ ಭಾವನೆಗಳನ್ನು ನೀಗಿಕೊಂಡು ಎಂಬ ಮಾತುಗಳು ಇದನ್ನೇ ತಿಳಿಸುತ್ತದೆ. ಆತ್ಮವಸ್ತು ಒಂದು, ಅದ್ವೈತ ಇಲ್ಲವೋ ದ್ವೈತ ಎಂದು ಹೇಳುವುದಕ್ಕೆ ಆಗುವುದಿಲ್ಲ. ಏಕೆಂದರೆ ಹಾಗೆ ಹೇಳುವುದಕ್ಕೆ ಅಲ್ಲಿ ನಾನು ಎಂದು ಹೇಳುವ ಅಹಂಕಾರವೇ ಇಲ್ಲ. ಇಲ್ಲಿ ತಿಳಿಸಿರುವ ಅನುಭವದ ನೆಲೆಯನ್ನು ಎಲ್ಲರೂ ನಿಜವಾಗಿ ಇಷ್ಟಪಡುತ್ತಾರೆ. ಇದನ್ನು ಬಯಸದವರು ಒಬ್ಬರೂ ಇಲ್ಲ ಎಂಬುದನ್ನು ಭಗವಾನರು ಆ ಸ್ಥಿತಿಯು ಎಲ್ಲರಿಗೂ ಇಷ್ಟವಾದದ್ದು ಎಂಬ ಮಾತುಗಳಿಂದ ತಿಳಿಸುತ್ತಿದ್ದಾರೆ. ಇಂತಹ ಒಂದು ಸ್ಥಿತಿಯು ಇರುವುದನ್ನೇ ಅರಿಯದ ಬಹಳ ಜನಗಳಿರುವಾಗ ಅದು ಎಲ್ಲರಿಗೂ ಒಪ್ಪಾದದ್ದು ಎಂಬುದು ಹೇಗೆ ಹೊಂದುತ್ತದೆ ಎಂದು ಪ್ರಶ್ನಿಸಬಹುದು. ಇದರ ರಹಸ್ಯವನ್ನು ಭಗವಾನರು ಹೀಗೆ ವಿವರಿಸಿದ್ದಾರೆ. ಎಲ್ಲರೂ ನಿದ್ರೆಯನ್ನು ಬಯಸುತ್ತಾರೆ. ಅದು ಯಾವ ಕಲಬೆರಕೆಯೂ ಇಲ್ಲದ ಸುಖವಾಗಿರುವುದರಿಂದ ಅಂತಹ ನಿದ್ರೆಗೆ ನಾನು ಎಂಬ ಅಹಂಕಾರ ಅಳಿದ ಸ್ಥಿತಿಗೂ ಸಮಾನವಾಗಿ ಎರಡು ಲಕ್ಷಣಗಳುಂಟು. ಎರಡರಲ್ಲೂ ನಾನು ಎನ್ನುವ ಅಹಂಕಾರವೂ ಇಲ್ಲ. ಎರಡರಲ್ಲಿಯೂ ಪ್ರಪಂಚವೂ ತೋರುವುದಿಲ್ಲ.
ಈ ಕಾರಣದಿಂದಲೇ ನಿದ್ರೆಯು ಸುಖಮಯವಾಗಿರುತ್ತದೆ. ಇದರಿಂದ ಆತ್ಮಾನುಭವದ ಸ್ಥಿತಿಯು ನಿದ್ರೆಯ ಸ್ಥಿತಿಗೆ ಕೀಳಲ್ಲವೆಂದು ತಿಳಿದು ಬರುತ್ತದೆ. ಆದರೆ ಈ ಸ್ಥಿತಿಯು ನಿದ್ರೆಗಿಂತ ಅತ್ಯಂತ ಮೇಲ್ಮಟ್ಟದ್ದು. ಏಕೆಂದರೆ ನಿದ್ರೆಯಲ್ಲಿ ದುಃಖಕ್ಕೆ ಕಾರಣವಾದ ಅಹಂಕಾರವು ಮತ್ತು ಮನಸ್ಸು ಅಜ್ಞಾನವಾಗಿರುವ ಎರಳಿನಲ್ಲಿ ಲಯವಾಗಿರುತ್ತದೆ. ಅಲ್ಲಿ ಸುಖವೂ ಅಲ್ಪ. ಆತ್ಮಾನುಭವದಲ್ಲಿ ಮನಸ್ಸು ಆತ್ಮದ ಜ್ಞಾನ ಸ್ವರೂಪದಲ್ಲಿ ಲೀನವಾಗಿ ಒಂದಾಗಿ ಬಿಟ್ಟಿರುವುದರಿಂದ ಅಲ್ಲಿ ಮನಸ್ಸಿಲ್ಲ. ಆದ್ದರಿಂದ ಮನಸ್ಸು ಮತ್ತೆ ಏಳುವುದು, ಪ್ರಪಂಚ ತೋರುವುದು, ಸಂಸಾರವು ಮತ್ತೆ ಬಾಧಿಸುವುದು ಸಾಧ್ಯವಿಲ್ಲ. ಮೇಲಾಗಿ ಆತ್ಮಾನುಭವವು ಪೂರ್ಣವಾದದ್ದು. ಇದರಿಂದ ಆ ಸ್ಥಿತಿಯು ನಿದ್ರೆಗಿಂತ ಅತ್ಯಂತ ಮೇಲಾದುದೆಂದು ತಿಳಿಯುತ್ತದೆ. ನಿದ್ರೆಯನ್ನು ಬಯಸುವ ಯಾವನೇ ಆಗಲಿ ಇದನ್ನು ಬೇಡ ಎನ್ನಲು ಆಗುವುದಿಲ್ಲ. ಹಾಗೆ ಹೇಳಿದರೂ ಅದು ಅರ್ಥಹೀನವಾದದ್ದು ಎನ್ನುವುದು. ಹಿಂದೆ ಹೇಳಿದ ಉತ್ತಮಾಧಿಕಾರಿಗಳನ್ನು ಬಿಟ್ಟು ಮಧ್ಯಮ ವರ್ಗದ ಅಧಿಕಾರಿಗಳಾದವರಿಗೆ ಆತ್ಮಸ್ವರೂಪದಲ್ಲಿ ಭಕ್ತಿಯು ಪ್ರಪಂಚದ ವಿಷಯದಲ್ಲಿ ವೈರಾಗ್ಯವು ವರ್ಧಿಸಲು ಪ್ರಪಂಚವು ಅಸತ್ಯವೆಂದು ಅದರಿಂದ ಶಾಶ್ವತ ಸುಖವನ್ನು ಪಡೆಯಲು ಬಯಸುವುದು ತಪ್ಪೆಂದು ಅರಿತು ಅದರಲ್ಲಿ ಆಸಕ್ತಿಯು ಅಳಿಯುವ ಕಾರಣಕ್ಕಾಗಿ ಮುಂದೆ ಬರುವ ಶ್ಲೋಕಗಳಲ್ಲಿ ಪ್ರಪಂಚವು ಮನಸ್ಸಿನ ಕಲ್ಪನೆಯೆಂದು ಮನಸ್ಸು ಅಸತ್ಯವೆಂದು ಭಗವಾನರು ವಿವರಿಸುತ್ತಿದ್ದಾರೆ. ಪ್ರಪಂಚವು ನಾಮರೂಪಾದಿಗಳೇ ಹೊರತು ಬೇರೆಲ್ಲ ಎಂದು ಮೊದಲೆಲ್ಲ ಹೇಳಿದ್ದಾಗಿದೆ. ಆ ರೂಪಗಳು ಸತ್ಯವಲ್ಲ, ಮಾಯೆಯೇ ಎಂಬುದನ್ನು ಮುಂದಿನ ಶ್ಲೋಕದಲ್ಲಿ ತಿಳಿಸಲಾಗಿದೆ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನೊಳೊಡಗೂಡಿ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗೇರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದ ಬೇಡೇರಿ ಬಂದವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಸ್ವಾನುಭಾವದ ಸುಖ ತಾನೇ ಕೈ ಸೇರುವುದು ಅನುಭವಿಸಿ ಲಿಂಗಕ್ಕೆ ಮನವೊಪ್ಪಿ ಬೆಳಗೇರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನಾ ಜನ್ಮದ ಕರ್ತಲೆ ಮುಸುಗೆ ತಾನಾಗೆ ಬಳಲುತ್ತಿದೆ.
ನಾನಾ ವಿಷಯಗಳಿಗೆ ಹಿಂದುಳಿದು ಗುರುವೇನ ಧ್ಯಾನವೇ ಗತಿ ಎಂದು ಮನವಪ್ಪಿ ಬೆಳಗೇರಿ ಜ್ಞಾನ್ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಇವತ್ ಆ, ಗುರುಗಳಿಗೆ ಸ್ವಲ್ಪ ಆರಾಮಿರ್ಲಿಲ್ಲ ಇವತ್ತು, ಅದಕ್ಕೆ ಇವತ್ತು ಪ್ರವಚನ ಇರ್ಲಿಲ್ಲ. ಎಲ್ಲರಿಗೂ ನಮಸ್ಕಾರ.
ಆ.